Hello friends, welcome to my channel. ನಾನು ಇವತ್ತು ನಿಮಗೆ ಅಡುಗೆ ಮನೆಯಲ್ಲಿ ಸಿಗುವ ಒಂದೇ ಒಂದು ವಸ್ತುವಿನಿಂದ ಮದ್ಯದ ಚಟದಿಂದ ದೂರ ಹೇಗೆ ಹೋಗಬಹುದು ಎಂಬುದನ್ನು ನಾನು ಹೇಳಿಕೊಡ್ತೇನೆ. ಒಂದು ಬಾಣಲೆ ಇಟ್ಟು ಅದಕ್ಕೆ ಎರಡು ಟೀ ಸ್ಪೂನ್ ಓಮ ಹಾಕಬೇಕು. ಅದನ್ನು ಸ್ವಲ್ಪ ಹುರಿಬೇಕು. ಇದಕ್ಕೆ ಒಂದು ಕಪ್ ನೀರು ಆ್ಯಡ್ ಮಾಡಬೇಕು. ಒಂದು ಸಣ್ಣ ಲೋಟದಲ್ಲಿ ನೀರು ಆ್ಯಡ್ ಮಾಡಿ ಕುದಿ ಬಂದ ನಂತರ ಆ ಮಿಶ್ರಣ ಉಂಟಲ್ಲ, ಅರ್ಧಕ್ಕೆ ಬಂದು ನಿಲ್ಲಬೇಕು. ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ಒಂದು ಲೋಟ ನೀರು ಹಾಕಿದ್ದೇವಲ್ಲ, ಅದು ಅರ್ಧ ಲೋಟಕ್ಕೆ ಬರುವವರೆಗೆ ಅದನ್ನು ಕುದಿಸಬೇಕು. ಮದ್ಯದ ಚಟ ಇರುವವರಿಗೆ ಈ ಓಮದ ಕಷಾಯವನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಕಪ್ ಕೊಟ್ಟರೆ, ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಸಹ ಅರ್ಧ ಕಪ್ ಕೊಡಬೇಕು. ಇದನ್ನು ಕುಡಿತ ಕ್ರಮೇಣ ಅವರು ಮದ್ಯದ ಚಟವನ್ನು ಬಿಟ್ಟು ಬಿಡುತ್ತಾರೆ. ಇದು ಮನೆಯಲ್ಲಿಯೇ ಮಾಡಬಹುದಂತ ಸುಲಭವಾದ ಮದ್ದು. ಈ ಔಷಧಿಯ ಬಗ್ಗೆ ನನ್ನ ಅಜ್ಜ ನನಗೆ ತಿಳಿಸಿಕೊಟ್ಟಿದ್ದಾರೆ. ಇದರಿಂದ ಎಲ್ಲರಿಗೂ ಉಪಯೋಗವಾಗಲಿ ಎಂದು ನಾನು ಯೂಟ್ಯೂಬಲ್ಲಿ ಹಾಕ್ತಿದ್ದೇನೆ. ಇದನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇತರರಿಗೂ ಈ ಮದ್ದಿನ ಬಗ್ಗೆ ಮಾಹಿತಿಯನ್ನು ಕೊಡಿ. ಬರ್ತಾ ಉಂಟು. ಒಂದು ಕಪ್ ನೀರು ಅರ್ಧ ಕಪ್ ನೀರಿಗೆ ಇಳಿಯುವವರೆಗೆ ಕುದಿಯುವಂತೆ ನೋಡಿಕೊಳ್ಳಬೇಕು. ಈ ಓಮದ ಕಷಾಯ ಈಗ ಕುದಿದು ಕುದಿದು ಅರ್ಧ ಅರ್ಧ ಕಪ್ಗೆ ನಿಂತಿದೆ. ಈಗ ಇದನ್ನು ನಾವು ಒಂದು ಲೋಟಕ್ಕೆ ಸೋಸಬೇಕು. ಫಟಾಫಟ್ ಅಂತ ನಮ್ಮದು ಹೋಮ ಕಷಾಯ ರೆಡಿಯಾಗಿದೆ. ಇದನ್ನು ನೀವು ಇತರರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಉಪಯುಕ್ತವಾದ ಹೋಮದ ಕಷಾಯದ ಬಗ್ಗೆ ಇತರರಿಗೂ ಮಾಹಿತಿಯನ್ನು ನೀಡಿ ಶೇರ್ ಮಾಡಿ. ಧನ್ಯವಾದಗಳು.